ನಾಷ್ಟಾಗೆ ಮಾಡಿರಿ ಒಂದ್ಸಲ. ಸಾದಾ ಪೂರಿ ತಿಂದು ತಿಂದು ಬೇಜಾರಾಗಿದ್ದರೆ ಇದು ಒಂಥರ ಮಾಡಿ ನೋಡಿ. ಇದಕ್ಕೆ ಸಾಗು ಗೀಗು ಏನೂ ಮಾಡೋದು ಅವಶ್ಯಕತೆ ಇಲ್ಲ. ಟೈಮ್ ಇಲ್ಲ, ಸಾಗು ಪಲ್ಯ ಚಟ್ನಿ ಮಾಡೋಕೆ ಅವಶ್ಯ ಟೈಮ್ ಇಲ್ಲ, ಆ ಟೈಮಲ್ಲಿ ಮಾಡ್ಕೋಬೋದು.
ಮೊದಲಿಗೆ ಒಂದು ಚಮಚ ಜೀರಿಗೆ ಹಾಗೂ ಒಂದು ಅರ್ಧ ಟೀ ಸ್ಪೂನ್ ಮೆಂತ್ಯಕಾಳು ಹಾಗೂ ಒಂದು ಒಂದೂವರೆ ಟೀ ಸ್ಪೂನ್ ಧನಿಯಾ ಧನಿಯಾ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಬಾಡಿಸ್ತೀನಿ. ನಂತರ ಇದನ್ನೆಲ್ಲ ಸ್ವಲ್ಪ ತೆಗೆದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀನಿ. ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ಸಾಕು ಅನ್ನಿಸುತ್ತೆ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ನೀಟಾಗಿ ಬಾಡಿಸ್ಕೊಳ್ಳೋಣ. ಎಣ್ಣೆ ಹಾಕೋದ್ರಿಂದ ಘಾಟು ಬರಲ್ಲ, ಹಾಗಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಇದನ್ನ ಮಿಕ್ಸಿ ಮಾಡ್ಕೊತೀನಿ. ಇವಾಗ ಅಳ್ಳುಪ್ಪು ಹಾಕಿ ತರಿ ತರಿಯಾಗಿ ಪುಡಿ ಮಾಡ್ಕೊಂಡು
ಮೊದಲಿಗೆ ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡು ನಂತರ ಸ್ವಲ್ಪ ಉಪ್ಪು, ನಂತರ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ, ಜೀರಿಗೆ, ಧನಿಯಾ, ಒಣಮೆಣ್ಸಿನ್ಕಾಯಿ, ಮೆಂತ್ಯಕಾಳು ಹಾಕಿ ಪುಡಿ ಮಾಡಿದ್ದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಇದನ್ನೆಲ್ಲ ಚೆನ್ನಾಗಿ ಹಿಟ್ಟು ಕಲಿಸ್ಕೊಂಡು ಚಪಾತಿ ಲಟ್ಟಿಸ್ತೀನಿ. ಕಲಸಿಟ್ಟಿದ್ದೀನಿ. ಇವಾಗ ಇವಾಗ ಮಾಡುವ ವಿಧಾನ ನೋಡಿ ತೋರಿಸ್ತೀನಿ.
ನೆನೆಸಿರುವ ಹಿಟ್ಟು ತೊಗೊಂಡು ಮುದ್ದೆ ಮಾಡ್ಕೋಬೇಕು. ನಿಮಗೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜು, ಚಪಾತಿ ಚಿಕ್ಕ ಸೈಜ್ ಬೇಕಂದ್ರೆ ಚಪಾತಿ ಲಾಟಿಸ್ಕೋಬೇಕು. ಚೆನ್ನಾಗಿ ನೆಂದರೆ ಒಂದು ಇಪ್ಪತ್ತು ನಿಮಿಷ ನೆಂದರೆ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಚಪಾತಿ. ಹಾಗಾಗಿ ಇಪ್ಪತ್ತು ನಿಮಿಷ ನೆಂದರೆ ಚೆನ್ನಾಗಿರುತ್ತೆ ಚಪಾತಿ. ಇದೆ ಪೂರಿ ಸೈಜ್ ಅಂದರೆ ಪೂರಿ ಸೈಜ್ ಬೇಕು, ಎಲ್ಲ ಚಪಾತಿ ಸೈಜ್ ಅಂದರೆ ಚಪಾತಿ ಸೈಜ್, ಯಾವ ಸೈಜ್ ಬೇಕಾದರೂ ಮಾಡ್ಕೋಬೋದು.
ಬರೀ ತಿಂದಿದ್ದೇ ತಿಂದು ಪೂರಿ ಬೇಜಾರಾಗಿದ್ದರೆ ಈ ಪೂರಿ ಒಂದು ಸಲ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಪಲ್ಯ, ಸಾಗು, ಪುಡಿ ಏನು ಇಲ್ಲದ್ರೂ ನಡೆಯುತ್ತೆ.
ಸಾಗು ಬೇಕಂತ ಏನಿಲ್ಲ, ಪುಡಿ ಮಾಡೋಕ್ಕೂ ಟೈಮ್ ಇಲ್ಲ, ಸಾಗು ಮಾಡೋಕ್ಕೂ ಟೈಮ್ ಇಲ್ಲ ಅಂದರೆ ಇದು ಮಾಡ್ಕೋಬೋದು. ಇದು ಮೊಸರು ಜೊತೆ ತಿನ್ಬೋದು, ಅಥವಾ ಯಾವುದಾದ್ರೂ ಸಾಸ್, ಟಮಾಟೊ ಸಾಸು ಅಥವಾ ಚಿಲ್ಲಿ ಸಾಸ್ ಇದ್ರೂ ಅದ್ರ ಜೊತೆನೂ ತಿನ್ಬೋದು, ಮೊಸರು ಜೊತೆನೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಪೂರಿ, ಮಸಾಲ ಪೂರಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಸಾಗು ಪೂರಿ ಚಟ್ನಿ, ಪೂರಿಗೆ ಸಾಗು ಚಟ್ನಿ ಪಲ್ಯ ಅಂತ ಏನೂ ಬೇಕಾಗಿಲ್ಲ, ಸಿಂಪಲ್ಲಾಗಿ ಮನೆಯಲ್ಲಿ ಮಾಡಿ. Very simple, easy, tasty.